ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ದತ್ತ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಎನ್ನ ಜನ್ಮವನ್ನೇ ಪಾವನ ಮಾಡಿದಂಥ ನಮ್ಮೆಲ್ಲರ ಆರಾಧ್ಯ ಗುರುದೇವರು ಶಾಂತಿ ಕುಟೀರದ ಶಾಂತ ಬ್ರಹ್ಮಶ್ರೀ ಶಾಂತಿ ಕಲ್ಪದ್ರುಮ ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರ ದಿವ್ಯಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಕ್ಷೇತ್ರದ ಒಡೆಯ ತಿಂತನಿ ಪುರವಾಸ ಜಗದ್ಗುರು ಮೌನೇಶ್ವರರ ದಿವ್ಯಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಜ್ಞಾನಯೋಗಿ ನಡೆದಾಡೋ ದೇವರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಸ್ಮರಿಸಿಕೊಂಡು ವಿಶೇಷವಾದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನನ್ನೆಲ್ಲ ಜ್ಯೇಷ್ಠ ಶ್ರೇಷ್ಠ ಗುರುಬಂಧು ಭಗಿನಿಯರ ಪವಿತ್ರ ಚರಣಕ್ಕೂ ಪ್ರಣಾಮಗಳು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ ಪ್ರಣಾಮಗಳು. ಸಮಯ ವಿಶೇಷ ಆಗಲಿಕ್ಕತ್ತದ, ಮತ್ತೆ ಬೆಳಗ್ಗೆ ಕಾರ್ಯಕ್ರಮ ಇರ್ತದೆ, ಒಂದು ಎರಡು ನಿಮಿಷದಲ್ಲಿ ಮುಗಿಸೋಣಂತೆ. ಇವತ್ತಿನ ಪ್ರಸ್ತುತ ವಿಷಯ ಸಮರ್ಥ ಸದ್ಗುರುಗಳ ಒಂದು ಸಗುಣ ಸ್ವರೂಪವೇ ಆದಂಥ ಸುಲಭ ಆತ್ಮಜ್ಞಾನ ಗ್ರಂಥದಲ್ಲಿ ಮಾನವನ ಪರಮ ಕರ್ತವ್ಯವನ್ನು ಸಮರ್ಥರು ತಿಳಿಸಿಕೊಟ್ಟಿದ್ದಾರೆ. ಒಬ್ಬ ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಆತನಿಗೆ ಎರಡು ಕರ್ತವ್ಯಗಳು, ಒಂದು ಸಾಮಾನ್ಯ ಕರ್ತವ್ಯ, ಇನ್ನೊಂದು ಪರಮ ಕರ್ತವ್ಯ ಅಂತಕ್ಕಂಥದ್ದು. ಮನುಷ್ಯನಾಗಿ ಹುಟ್ಟಿ ಉದರ ಪೋಷಣೆಗಾಗಿ ಒಂದು ಉದ್ಯೋಗವನ್ನು ಮಾಡೋದು, ತಂದೆ ತಾಯಿಗಳನ್ನು ಸಲುವುದು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದು, ಒಳ್ಳೆ ಸಂಸ್ಕಾರ ಕೊಡೋದು, ಧರ್ಮಯುತವಾಗಿ ಒಂದಿಷ್ಟು ಸಂಪಾದನೆಯನ್ನು ಮಾಡಿ ಸಮಾಜಕ್ಕಾಗಿ ಕೊಡುಗೆಯನ್ನು ಕೊಡೋದು, ಇದು ಕರ್ತವ್ಯ ಆಯಿತು. ಇಷ್ಟು ಮಾಡಿದ್ರೆ ಮನುಷ್ಯ ಜನ್ಮ ಸಾರ್ಥಕತೆ ಆಗ್ತದೇನೋ ಅಂತ ಕೇಳಿದ್ರೆ ಮಹಾತ್ಮರು ಹೇಳ್ತಾರೆ ಇಲ್ಲ ಅಂತ ಹೇಳ್ತಾರೆ ಅವರು. ಹಾಗಾದರೆ ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕಪ್ಪ ಅಂದರೆ ಪರಮ ಕರ್ತವ್ಯವನ್ನು ಮಾಡಬೇಕು ಅಂತ ಹೇಳ್ತಾರೆ ಅವ್ರು. ಹಾಗಾದರೆ ಪರಮ ಕರ್ತವ್ಯ ಯಾವುದು ಅಂತ ಕೇಳಿದ್ರೆ ಪಾರಮಾರ್ಥ ಮಾಡೋದೇ, ಸತ್ಸಂಗ ಮಾಡೋದೇ ಮನುಷ್ಯನ ಪರಮ ಕರ್ತವ್ಯ ಅಂತಕ್ಕಂಥದ್ದು. ತುಕೋಬರಾಯರು ಭಾಳ ಸ್ಪಷ್ಟವಾಗಿ ಬರೀತಾರೆ, ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಏನು ಮಾಡಬೇಕು? ಅಹರ್ನಿಸಿ ಸದಾ ಪಾರಮಾರ್ಥ ಕರವ ಪಾಯನ ಠೇವವ ಅಡಮಾರ್ಗಿ. ತುಕೋಬರಾಯರು ತುಕೋರ ಮಹಾರಾಜರು ಬರೀತಾರೆ ಸ್ಪಷ್ಟವಾಗಿ, ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಏನು ಮಾಡಬೇಕು? ಸಾಮಾನ್ಯವಾಗಿ ನಮಗೆ ಕೇಳಿದ್ರೆ ನೀ ಮನುಷ್ಯ ಆಗಿ ಅದಕ್ಕೆ ಹುಟ್ಟಿದೆಪ್ಪ ಅಂತ ಕೇಳಿದ್ರೆ ಹೊಲ ಗಳಿಸ್ಲಕ್ಕ, ಮನೆ ಗಳಿಸ್ಲಕ್ಕ, ಅಧಿಕಾರ ಮಾಡಕ್ಕ, ಮಕ್ಕಳು ಮಾಡ್ಲಕ್ಕ, ಲಗ್ನ ಮಾಡ್ಕೊಳಕ್ಕ ಮಾತು ಹೇಳ್ತಾರೆ. ಮತ್ತು ಇಟ್ಟೇ ಮಾಡ್ಬೇಕಾದ್ರೆ ಮನುಷ್ಯ ಆಗಿ ಹುಟ್ಟಬೇಕು. ಪ್ರಾಣಿ ಪಕ್ಷಿಗಳು ಕೀಟ ಪ್ರಾಣಿಗಳು ಕೂಡ ಅದನ್ನೇ ಮಾಡ್ಯಾವಲ್ಲ. ಅಷ್ಟಕ್ಕೆ ಮನುಷ್ಯ ಜನ್ಮ ಸೀಮಿತ ಆಯ್ತಪ್ಪ ಅಂತ ಕೇಳಿದ್ರೆ ಮನುಷ್ಯನಾಗಿ ಹುಟ್ಟುವ ಅವಶ್ಯಕತೆ ಇಲ್ಲ. ಮನುಷ್ಯನಾಗಿ ಹುಟ್ಟಿ ಯಾವ ಕಾರ್ಯವನ್ನು ಮಾಡಬೇಕು ಅಂತ ಕೇಳಿದ್ರೆ ಪಾರಮಾರ್ಥವನ್ನೇ ಮಾಡಬೇಕು, ಸತ್ಸಂಗವನ್ನೇ ಮಾಡಬೇಕು. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ. ಭ್ರಾಂತಿ ಸಂಸಾರಕ್ಕೆ ಬಿದ್ದು ನೀವು ಕೆಟ್ಟಿರಪ್ಪಯ್ಯ, ಹರದೇರ ಮೋಹಕ್ಕೆ ಬಿದ್ದು ಹರನ ಪೂಜೆ ಮಾಡೋದು ಬಿಟ್ಟು ಬರದೇ ನಿದ್ರೆ ಮಾಡಿ ನೀವು ಕೆಟ್ಟಿರಪ್ಪಯ್ಯ. ದಾಸರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಭ್ರಾಂತಿ ಸಂಸಾರಕ್ಕೆ ಬಿದ್ದು ನೀವು ಕೆಟ್ಟಿರಪ್ಪಯ್ಯ, ಹರದೇರ ಮೋಹಕ್ಕೆ ಬಿದ್ದು ಹರನ ಪೂಜೆ ಮಾಡೋದು ಬಿಟ್ಟು ಬರದೇ ನಿದ್ರೆ ಮಾಡಿ ನೀವು ಕೆಟ್ಟಿರಪ್ಪಯ್ಯ. ಅರುಣೋದಯವಾಗುವ ಮುನ್ನ ಗುರುಧ್ಯಾನ ಮಾಡಿದರೆ ಪರಮಾನಂದ ಪ್ರಾಪ್ತಿ ಆಗೋದಪ್ಪಯ್ಯ. ಎಂಥ ಅದ್ಭುತವಾದಂತಹ ಮಾತನ್ನು ದಾಸರು ನಮಗೆ ತಿಳಿಸಿಕೊಟ್ಟಿದ್ದಾರೆ, ಎಚ್ಚರ ಮಾಡಿದ್ದಾರೆ. ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾರೆ, ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ, ನೆಮ್ಮಿ ನಿಜವನ್ನು ಮುಕ್ತಿ ಪಡೆಯದೆ ಮನುಜ ನೀನು. ಸುಮ್ಮ ಸುಮ್ಮನೆ ಈ ಮಿಥ್ಯವಾದಂಥ ಪ್ರಪಂಚದ ಈ ಕಾಲವರ್ಣ ಮಾಡೋದು ಬಿಟ್ಟು ಆ ಪರಮಾತ್ಮನ ಸ್ಮರಿಸಿ ಮುಕ್ತಿಯನ್ನು ಪಡೆಯೋದನ್ನು ಬಿಟ್ಟು ಕಾಲಹರಣ ಮಾಡ್ಲಿಕ್ಕೆ ನಿನಗೆ ನಾಚಿಕೆ ಬರಂಗಿಲ್ಲ ಏನಂತ ಕೇಳ್ತಾರೆ ಅವರು. ಎಷ್ಟು ಸಲ ಹುಟ್ಟೆವು, ಎಷ್ಟು ಸಲ ಸತ್ಯವು ಅಂತ ಕೇಳಿದ್ರೆ ಲೆಕ್ಕ ಇಲ್ಲ ಅದಕ್ಕೆ. ಈ ಧರೆಯನ್ನೆಲ್ಲ ಸಣ್ಣಿಸಿ ಧೂಳಿ ಮಾಡಲ್ಲ, ಪರಮಾಣುಗಳೇನು ಈ ಭೂಮಿಯನ್ನು ಸಣ್ಣಗೆ ಒಳ್ಳಾಗ ಕುಟ್ಟಿ ಹುಡಿ ಮಾಡಿದ್ರೆ ಹಾರಿಸಿದ್ರೆ ಎಷ್ಟು ಕಣಗಳಾಗ್ತವೋ ಅಷ್ಟು ಸಲ ಹುಟ್ಟೆವು, ಅಷ್ಟು ಸಲ ಸತ್ತೆವು. ಆದರೂ ಮತ್ತೆ ನಮಗೆ ಅದರ ಮೋಹ ಬಿಡ್ತಾನೇ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂತ ಕೇಳಿದ್ರೆ, ನಮ್ಮ ತಿಳುವಳಿಕೆ ಬಂದ ಹಿಡ್ಕೊಂಡು ಇದೇ ಪ್ರಪಂಚ ಸತ್ಯದ ಅಂತಕ್ಕಂಥದ್ದು ಅದರ ಹಿಂದನೇ ಓಡಿಸ್ಲಿಕ್ಕೆ ಓಡಕತ್ತೆ ಹೊರತಾಗಿ ಮಿಥ್ಯವಾದಂಥ ಪ್ರಪಂಚವನ್ನು ಬಿಟ್ಟು ಸತ್ಯವಾದಂಥ ಭಗವಂತನನ್ನು ಆಶ್ರಯಿಸಿಲ್ಲ. ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲೆ ಮರುಳೆ, ಪರವಸ್ತುವ ಮರೆತು ಲೌಕಿಕವ ನಂಬಿ. ಸರ್ಪಭೂಷಣ ಹೇಳ್ತಾರೆ. ಸಾಮಾನ್ಯವಾಗಿ ನಾವೆಲ್ಲ ಆಡು ಭಾಷೆ ಒಳಗಂತೇವೆ, ನೀವು ಉಪಜೀವನ ಹೆಂಗೆ ನಡೆದ್ರಿ ಅಂತ ಕೇಳ್ತೇವೆ. ಏನು ಉದ್ಯೋಗ ಮಾಡ್ತೇವೆ, ವ್ಯವಹಾರ ಮಾಡ್ತೇವೆ, ನೌಕರಿ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ, ಇದಕ್ಕೆ ಉಪಜೀವನ ಅಂತ ಕರೆದಾರ. ಉಪಜೀವನ ಗೊತ್ತಾಗ್ತದಲ್ಲ. ಹಾಗಾದ್ರೆ ನಮ್ಮ ಮುಖ್ಯ ಜೀವನ ಯಾವುದು? ಮನುಷ್ಯನಾಗಿ ಹುಟ್ಟಿ ಬಂದಕ್ಕೆ ಯಾವ ಮುಖ್ಯ ಜೀವನವನ್ನು ಮಾಡಬೇಕು ಅಂತ ಕೇಳಿದ್ರೆ, ಮನುಷ್ಯನ ಮುಖ್ಯ ಜೀವನ ಪಾರಮಾರ್ಥ ಮಾಡೋದೇ ಮನುಷ್ಯನ ಮುಖ್ಯ ಜೀವನದ ಹೊರತಾಗಿ ಮತ್ತಾವುದಲ್ಲ. ಹಾಗಾದ್ರೆ ಪ್ರಪಂಚ ಮಾಡಬಾರ್ದನ್ರಿ ಹೇಳ್ಯಾರಲ್ಲ ರಾಮದಾಸ್ ಮಹಾರಾಜರು, ಆದಿಕರ ನೇಟಕ ಪ್ರಪಂಚ ಹೇಳ್ಯಾರ. ಪ್ರಪಂಚ ಮಾಡಬೇಡಂತ ಯಾರು ಶಾಸ್ತ್ರದಾಗ ಬರೆದಿಲ್ಲ. ಹೆಂಗೆ ಮಾಡಬೇಕು ಪ್ರಪಂಚ ಅಂತ ಕೇಳಿದ್ರೆ, ಒಂದಿಷ್ಟು ಶರೀರಕ್ಕೆ ಹಿತಮಿತವಾಗಿರಬೇಕು, ಮನಸ್ಸಿಗೆ ಹಿತಮಿತವಾಗಿರಬೇಕು. ಡಾಕ್ಟ್ರು ಹೇಳ್ತಾರೆ, ಆರಾಮ್ ತಪ್ಪತಕ್ಕರೆ ಸ್ವಲ್ಪ ಬಿಸಿ ಬಿಸಿದು ಊಟ ಮಾಡ್ರಿ ಅಂತ ಹೇಳ್ತಾರೆ. ಎಷ್ಟು ಬಿಸಿ ಇರಬೇಕು, ಕೈಗೆ ಬಾಯಿಗೆ ಹಿತ ಇರಬೇಕು. ಏ ಡಾಕ್ಟರ್ ಹೇಳ್ಯಾರಪ್ಪ ಅಂಥೇಳಿ ಕಡ ಕದ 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 ಕುದಿ ಅಂತ ಪಾಯಸ ಊಟ ಮಾಡಕ್ಕೆ ಬರ್ತದೇನು? ಏನಾಗ್ತದೆ ರೀ ಉಂಡ್ರೆ?
ಹೇಳ್ಯಾರ ಸಮರ್ಥರಂತೇಳಿ ಬರೀ ಅದನ್ನೇ ಮಾಡಿದ್ರೆ ಹೆಂಗೆ? ಮಾಡಬೇಕು, ಪ್ರಪಂಚ ಮಾಡಬಾರ್ದು ಅನ್ನಂಗಿಲ್ಲ. ಒಂದಿಷ್ಟು ಉದರ ಪೋಷಣೆಗಾಗಿ, ಶರೀರದ ಸಂರಕ್ಷಣೆಗಾಗಿ ಪ್ರಪಂಚ ಇರಬೇಕು ಹೊರತಾಗಿ ಅದನ್ನೇ ಮಾಡಿ ಕೂತೇವಪ್ಪ ಅಂತಂದ್ರೆ ಮನುಷ್ಯ ಜನ್ಮ ವ್ಯರ್ಥ ಆಗಿ ಹೋಗ್ತದೆ ಅಂತಕ್ಕಂಥದ್ದನ್ನು ಮಹಾತ್ಮರು ಹೇಳ್ಕೊತ ಬಂದಿದ್ದಾರೆ. ಇಲ್ಲಿವರೆಗೆ ಅನೇಕ ಮಹಾತ್ಮರು ಕೂಡ ಭಾಳ ವಿಶೇಷವಾಗಿ ಹೇಳಿದ್ದಾರೆ. ಸಮಯ ವಿಶೇಷವಾಗ್ಯದ. ಭಾಳ ದೂರಿಂದ ನಮ್ಮ ಯೂಟ್ಯೂಬ್ ಚಾನಲ್ದವರು ಬಂದಾರ. ಗುರುಗಳ ನಿಮ್ಮ ಪ್ರವಚನ ಎಲ್ಲಿರ್ತದ, ನಾನು ಒಟ್ಟು ಬರ್ತಾ ಇರ್ತೀನಿ ಅಂಥೇಳಿ ಬಸವರಾಜ್ ಅವರು ಬಂದಿದ್ದಾರೆ. ಅವರಿಗೆ ಮತ್ತೆ ನಾಳೆ ವಿಶೇಷ ಒಂದು ಟೈಮ್ ನಿಮಗೆ ಕೊಡ್ತೀನಿ ಪ್ರವಚನಕ್ಕೆ, ಪ್ರವಚನ ಮಾಡ್ಕೊಳ್ಳೋಂತ್ರಿ. ವಿಶೇಷವಾಗಿ ಸಮಯ ಆಗಿದೆ, ಯಾಕಂತಂದ್ರೆ ನಮ್ಮದು ಪ್ರತಿ ವಾರದ ಸತ್ಸಂಗ ಎಂಟು ಗಂಟೆಗೆ ಭರ್ಜನ್ ಚಾಲು ಆಗಬೇಕಾಗಿತ್ತು. ವಿಶೇಷ ಸತ್ಸಂಗ ಇರೋ ಕಾರಣಕ್ಕಾಗಿ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಯದ. ಟೈಮ್ ಕಡೆ ನೋಡ್ಲಾರ್ದೇ ಕ್ಯಾಲೆಂಡರ್ ಕಡೆ ನೋಡಿದ್ರೆ ಭಾಳ ಉತ್ತಮ ಆಗ್ತದೆ. ಯಾಕಂದ್ರೆ ಸಿಗೋದು ಮುಂದಿನ ವರ್ಷ ಮತ್ತು. ಅದಕ್ಕಾಗಿ ಸಮಯ ಕಡೆ ಗಡಿಯಾರ ನೋಡಬೇಡ್ರಿ, ಟೈಮ್ ನೋಡಬೇಡ್ರಿ, ನಾವು ಕ್ಯಾಲೆಂಡರ್ ನೋಡೋಣ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.